ಏ ಶಂಕ್ರಿಯ, ಶಿವ್ಯ ಬಡವರ್ ತೋರು.
ಹಾ ಇಳಿಸು ಇಳಿಸಲೇ ಇಳಿಸು.
ಏ ಬಡವರ್ ತೋ, ಲೋಡ್ ಲೋಡ್ ಭಾಳ ಬಂದವ.
ಹ್ಯಾಂಗು ಎಲ್ಲಿ ಇಳಿಸಿ
ಏ ಶಿವ್ಯ ಬಡವರ್ ತೋರು.
ಮಾಲಕರ? ಆಯ್ತಾಳ್ರಿ, ನೀವು ಕುಂದ್ರಿ, ಬಿಸಿಲ ಯಾಕೆ ನಿಂತಿರ್ತೀರಿ ನೀವು, ಹೋರಿ.
ಆಯ್ತು ತೋರ್ಪ.
ಆಯ್ತು.
ತಮ್ಮ ಏಟ್ ನೋಡದ?
ಐವತ್ಮೂರು ಅದ, ಕೈ ಬಿಡಣ.
ಹಾಂ ಐವತ್ಮೂರ. ಶಿವೆ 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 ಮಾಲಕರ ಸ್ವಲ್ಪ ಇಳಿಸ್ತೀರಿ, ಒಂದು ಸ್ವಲ್ಪ ಚಾ ಕೊಡೋದು ಬರ್ತೀನಿ. ಹಾಂ ಆಯ್ತು ಆಯ್ತು, ಬಂದೆ ಬಂದೆ ಬಾ. ಹಾಂ ಮಾಲಕರ, ನಮ್ದು ಟೈಮ್ ಆತ್ರೆ ಹೋಗ್ತೀವಿ ನಾವು, ಟೈಮ್ ಆಗೈತಿ.
ಹ್ಮ್ ಬರ್ಪ. ಹ್ಮ್
ಹಾಂ ಚಾ ಕುಡ್ದು
ಚಾ ಕುಡ್ದು ಬರ್ತೀವಿ.
ಅದ ಲೋಡ್ ಬರಬರಕಿದ್ದಿಲ್ಲ ನೀವು. ಅಲ್ಲಿ ನೋಡ್ಲಿ ಎಷ್ಟು ಮಂದಿ ನಿಂತಾರ ನೋಡ್ಲಿ ಗಾಡಿ ಬಂದರ.
ಇಲ್ರಿ, ಅಲ್ಲ ನಿಮ್ಗೆ ಗೊತ್ತೈತಲ್ರಿ, ಕಾಲೇಜ್ಗೆ ಹೋಗ್ಬೇಕು, ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು.
ಟೈಮು ಭಾಳ ಆಗೈತ್ರಿ, ಮತ್ತೆ ನಾಳೆ ಬಂದು ಒಂದು ಎಕ್ಸ್ಟ್ರಾ ಇಳಿಸ್ತೀವಿ ಮತ್ತೆ.
ಆಯ್ತು ಆಯ್ತು ಹೋಗ್ಬಿಡ್ರಿ, ನಿಮ್ಮನ್ನು ಬಿಟ್ಟು ಮಾಡೋರು ಯಾರದಾರ?
ಆಯ್ತಾ, ನಡೀತೇನೆ, ಬರ್ತೀನಿ ರೀ, ಹೋಗ್ಬರ್ತೀನಿ.
ಚಾ ರೊಕ್ಕ
ಹಾಂ
ಏ ಬರ್ತಮ್ಮ,
ಹಾಂ
ಬರ್ರಿ. ಚಾ ಕುಡಿಯಕ್ಕೆ ಹೋಗ್ಯಾಕತ್ರ ಬರ್ರಿ ತೋರಿ.
ಬ್ಯಾಡ್ರಿ.
ಇಲ್ಲ ತೋ, ಚಾ ಕುಡಿಯಕ್ಕೆ ಹೋಗಿ
ಹಾಂ ಆಯ್ತು, ಬರ್ತೀವ್ರಿ.
ಹೋಗಿ ಲಗುನ್ ಬರ್ಪ ಹಳೆ.
ಬರ್ತೀವ್ರಿ.
ಹಾಂ ಆಯ್ತು.
ಶಂಕ್ರು ಎಲ್ಲೋದ ಕಾಣಿಸ್ತಾ ಇಲ್ವಲ್ಲ?
ರೇಟು ಹಂಗೈತಲ್ಲ
ಶಂಕ್ರ,
ಬೇಬಿ.
ಏನಿನ್ನ ಅವತಾರ?
ಇಲ್ಲ ಬೇಬಿ, ಇದು ಕ್ಲಾಸ್ ಮುಗಿಸ್ಕೊಂಡು ಇಲ್ಲ, ಕ್ಲಾಸ್ಗೆ ಈಗ ಹೋಗೋಣ ಅಂತ ಅನ್ಕೊಂಡೆ. ಈಗ
ಏನ
ಕಾಲೇಜ್ಗೆ ಹೋಗ್ತಾ ಇದ್ದೀವಿ.
ಏನ ಇನ್ನೊಂದ್ಸಲ ಹೇಳು. ಕಾಲೇಜಾ? ಕಾಲೇಜಿಗೆ ಹಿಂಗ್ ಹೋಗೋದಾ?
ಇದು ನಂದಲ್ಲ, ಇದು ಇವ್ ಇವಂದಿದು ಇವಂದು
ನನ್ನ ನಂದು
ಈ ಪಂಜಿಡ್ಕೊಂಡ್ ಕಾಲೇಜಿಗೆ ಹೋಗೋದಾ?
ಏ ಜಾಕ ಮಾಡಿ ಈಗ ಹಾಕೊಂಬಂದ.
ಏ ನೀನ್ ಸುಮ್ನೆ ಇರು. ಎಲ್ಲಿಂದ ಬರ್ತದೆ?
ಪಾರ್ಟ್ ಟೈಮ್,
ಎಲ್ಲಿಂದ ಬರ್ತದೆ ಕರೆಕ್ಟಾಗಿ?
ಅದು ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಲ್ವಾ,
ನಾನ್ ನೋಡ್ದೆ ನೀನ್ ಅಲ್ಲಿಂದ ಬರ್ತಿದ್ದೆ ಅಂದ್ರೆ ನೀನ್ ಅಲ್ಲಿ ಕೆಲಸ ಮಾಡ್ತಾ ಇದೀಯಾ? ಎಂತವನ್ನ ಮದ್ವೆ ಆಗ್ತೀನಿ ಅಂತ ಅಂದ್ಕೊಂಡಿದ್ಯಾ ಗೊತ್ತಾ?
ಅದೇ ನನ್ನನ್ನೇ.
ಥು, ನಿನ್ ಮಕ ಯಾವತ್ತನ ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯಾ? ನಾನು ನಿನ್ನನ್ನ ಮದ್ವೆ ಆಗ್ಬೇಕಾ? ಛೀ, ಆಕ್ಚುಲಿ ನಾನು ನಿನ್ನ ಇಷ್ಟ ದಿನ ಲವ್ ಮಾಡಿದ್ನಲ್ಲ, ನನಗ್ ಬುದ್ಧಿಲ್ಲ, ನನ್ ಚಪ್ಪಲ್ ತಗೊಂಡ್ ನಾನೇ ಹೊಡ್ಕೋಬೇಕು.
ಏನಾಗೈತ್ಲಿ, ಚಂದ ಇದಿಲ್ಲ
ಬ್ಯಾ ಬೇ
ನಾನ್ ನಿನ್ನ ಏನು ಅಂತ ಅನ್ಕೊಂಡಿದ್ನಲ್ಲೋ, ನೀನ್ ಇಲ್ಲಿ ಕೆಲ್ಸ ಮಾಡ್ತಾ ಇದೀಯಾ?
ತಗಲ ಹಾಕೊಂಡ.
ಇಲ್ಲಿ ಕೆಲ್ಸ ಮಾಡೋನು ನೀನ್ ನನ್ನ ಲವ್ ಮಾಡ್ತಾ ಇದೀಯಾ? ನನ್ ಸ್ಟೇಟಸ್ ಏನಿದೆ ಅಂತ ಗೊತ್ತಾ ನಿನಗೆ?
ಏನ್ ಏನ್ ಏನ್ರ ಹೇಳ, ಏನ್ರ ಹೇಳ, ಏನ್ರ ಹೇಳ,
ಹಂಗಲ್ಲ ಬೇಬಿ, ಅದು ಮತ್ತು ಪಾಕೆಟ್
ಸಾಕ್ ಸುಮ್ನಿರು. ಏನ್ ಪಾಕೆಟ್ ಮನಿ ಅಲ್ಲ ಯಪ್ಪ, ನಾನ್ ನಿನ್ನ ಏನೇನೆಲ್ಲ ಅನ್ಕೊಂಡಿದ್ದೆ ಗೊತ್ತಾ? ನೀನ್ ಯಪ್ಪ ಥೂ, ನನಗೆ ಒಂಥರ ಅಸಹ್ಯ ಫೀಲ್ ಆಗ್ತಾ ಇದೆ.
ಏನ್ರ ಹೇಳಿ, ನಿಂದ್ರ ಬೇಡ ಹಂಗೆ ಏನ್ರ ಹೇಳ.
ನಾನ್ ಹೋಗಿ ಹೋಗಿ ನಾನ್ ನಿನ್ನ ಲವ್ ಮಾಡಿದ್ನಲ್ಲ ಯಪ್ಪ ಛೀ.
ಬೇಬಿ
ಏ ಏನ ಅನ್ಕೊಂಡಿದ್ಯಾ? ಇಂತ ನಿನ್ನಂತ ನನ್ ಮಕ್ಳೆಲ್ಲ ಯಾಕ್ರೋ ಲವ್ ಮಾಡ್ತೀರಾ?
ಅಲ್ ಅಲ್ಲಕ್ಕೆ ಹೋಗಿನಿ ಅಂತ ಹೇಳ.
ಪ್ರೀತಿ ಅಂದ್ರೆ ಏನಂತ ಗೊತ್ತಾ ನಿನಗೆ?
ಬೇಬಿ
ಏ ಮುಚ್ಚೋ ಬಾಯಿ, ನೋಡ್ತಾ ಇರು.
ಮುನ್ನೂರ ಒಂದ,
ನಾನ್ ಲವ್ ಮಾಡೋ ಹುಡ್ಗ ಹೆಂಗ್ ಇರ್ತಾನ್ ಗೊತ್ತಾ? darshan ತರ ಪರ್ಸನಾಲಿಟಿ, ಆ ಮೀನಿನ ಕಣ್ಣು, ಆ ಚಿಗುರು ಮೀಸೆ ಹೊತ್ಕೊಂಡು ಜಿಂಕೆ ತರ ಜಿಕ್ಕೊಂಡ್ ಜಿಕ್ಕೊಂಡ್ ಬರ್ತಾ ಇದ್ರೆ ನೀನ್ ನೋಡಿ ಅದನ್ನ ಉರ್ಕೋಬೇಕು.
ಹದಿನೈದು ನೂರ ಒಂದು ಹದಿನಾರುನೂರ ಒಂದು
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇಟ್ಕೊಂಡ್ ಹಾಕ್ಬೇಕು.
ಮಜ್ಜಿಗೆ
ಬೇಬಿ ಹಂಗಲ್ಲ ಬೇಬಿ, ಅರ್ಥ ಮಾಡ್ಕೋ.
ಏ ಸಾಕ್ದಿರು, ಮೆಣಸಿನ್ಕಾಯಿ ಇಟ್ಕೊಳ್ಳೋ ತರ ಆಗ್ಬೇಕು ನಿನಗೆ.
ಮುನ್ನೂರ ಒಂದು ಡೌನ್ ಆತು ಡೌನ್ ಆತು.
ಆ ತರನ ಹುಡುಕ್ತೀನಿ ನೋಡು. ಈ bagalkot ಬಿಸಿಲೆಲ್ಲ ಯಾವ ಮೂಲೆನೋ ನೀನ್ ಅವಾಗ ನೋಡ್ಕೋ ನೋಡು. ಇನ್ನೊಂದ್ಸಲಿ
ಹದಿನಾರುನೂರ ಒಂದು
ಏ baby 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 baby
ಇಲ್ಲಿ ಇದು ಸವಾಲ್ ನಡೆಯತ್ತೈತ್ರಿ.
ನಾನಿಲ್ಲಿ ಮಾತಾಡಿದ ಏನ ನಿಂದ ಅಲ್ಲಿ
ಹಾ
ಇಲ್ಲ ಇಲ್ಲ ಬೇಬಿ, ನಾನು ಅವ್ನಿಗೆ ಹೇಳ್ತೀನಿ.
ನಾವು ಕುಚಾಪ್ರಿ.
ಏ ಶಿವ ಸುಮ್ಮನೆ ಬೇಬಿ, ಸಾರಿ ಸಾರಿ ಬೇಬಿ
ನೋಡು. ಈ ಈ ಈ ಲೋಫರ್ ನನ್ ಮಕ್ಳೆಲ್ಲ ಜೊತೆಲಿ ಇಟ್ಕೊಂಡು ಈ ಮೂಟೆ ಹೊರ್ಕೊಂಡೆ ಇಲ್ಲೇ ಸಾಯಿ.
baby
ಇನ್ ಯಾವತ್ತು ಇನ್ ಯಾವತ್ತು ನನಗೆ ಫೋನು ಮಾಡ್ಬೇಡ, ಮೆಸೇಜ್ ಮಾಡ್ಬೇಡ.
ಹದಿನೆಂಟುನೂರ ಒಂದು
ಗುಡ್.
ಬೇಬಿ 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 ನಾನು ಹೇಳೋದು ಅರ್ಥ ಮಾಡ್ಕೋ ಬೇಬಿ ಬೇಬಿ.
ಸಾಕ್ ಬಿಡ್ಲಿ ಬೇಬಿ ಬೇಬಿ ಪಟಾಕಿ ಸಾರಿಸಿ ಹೋದ್ಲಿ ನಿನಗಾಕಿ.
ಇನ್ನವನಿ
ಸವಾಲ್ ಸವಾಲ್ ಆತಲ್ಲ ಅಲ್ಲಿ ಗೋಡನ್ದಾಗ ಹಂಗ ಆರಿಸಿದ್ಲೇನ.
ಲೇ, ಉಳ್ಳಾಗಡ್ಡಿ ಸವಾಲ್ ಮಾಡ್ದಂಗ ನನ್ನ ಜೀವನಾನ ಸವಾಲ್ ಮಾಡಿಬಿಟ್ಟಿಲ್ಲಿ
ಯಾಕ್ ಬೇಕ್ಲೇ ನಿನಗಿದೆಲ್ಲ? ಹದಿನೆಂಟುನೂರ ಒಂದು ಮುಗಿತ್ ಸವಾಲ. ಬಾ ಬಾ ಸವಾಲ್ ಮುಗಿತ್ ಬಾ.
ಲೇ.
ಟೈಮ್ ಆತ್ಲೇ ಕಾಲೇಜ್ಗೆ ಹೋಗುದು. ಸಮಾಧಾನ ಮಾಡ್ಲಿ, ಬರ್ತಾಳ ವಾಪಸ್.
ಏ ನನ್ನ ಜೀವನಾನ ಸತ್ಯನಾಶ ಮಾಡಿಟ್ಟಿ ನೀನು.
ಇಲ್ಲ ಬಾ ಬಾ ಅಲ್ಲಿ ಸಾವುಕಾರ ಹೋಗ್ ಬಾ, ಸಮಾಧಾನ ಮಾಡ.
ಎಷ್ಟೊತ್ತಿಂದ ವೇಟ್ ಮಾಡ್ದೆ, ನಮ್ಮ ಕುಟ್ಟಿನೇ ಬರಲಿಲ್ಲ, ಕೇರಳ ಕುಟ್ಟಿ.
ಏನಂದೆ?
ಆ ಏನಿಲ್ಲ ಕುಟ್ಟಿ,
ಏನಂದೆ?
ಏನಿಲ್ಲ ಬೇಬಿ, ನಿನಗೋಸ್ಕರನೇ ವೇಟ್ ಮಾಡ್ತಾ ಇದ್ದೆ. ಯಾಕೆ ಇಷ್ಟೊತ್ತು ಮಾಡಿದೆ?
ಹ್ಮ್
ಹಾಂ, ಅಂತ ಫಿಗರ್ ಇಲ್ಲ ಅಂತಂದ್ರೆ ಪೊಗರ್ಗೇನು ಕಡಿಮೆ ಇಲ್ಲ ಅಲ್ಲ ನಿಂದು?
ಏನಂದೆ?
ಏನಿಲ್ಲ ಬೇಬಿ, ಏನಿಲ್ಲ ಏನಿಲ್ಲ ಏನಿಲ್ಲ
ಏನ ಗಾಂಜಲಿ ಮಾತಾಡ್ತಾ ಇದ್ಯಾ?
ಇಲ್ಲ ಬೇಬಿ, ಕ್ಲಾಸ್ ಇತ್ತಲ್ವಾ ಅದಕ್ಕೆ ಕೇಳಿದೆ.
ಏನೋ ಕುಟ್ಟಿ ಗಿಟ್ಟಿ ಅಂದಂಗಿತ್ತು.
ಇಲ್ಲ ಪುಟ್ಟಿ ಅಂದಿದ್ದು ನಾನು ನಿಂಗೆ.
ಹಾ ಹಾ ಹಾ, ನನ್ ಕಿವಿ ತುಂಬಾ ಶಾರ್ಪ್ ಇದಾವೆ, ಕಿವಿಗೆಲ್ಲ ಹೂವು ಮುಡ್ಸಕ್ಕೆಲ್ಲ ಬರ್ಬೇಡ ಆಯ್ತಾ?
ಹಾಂ ಹಾಂ ಆಯ್ತು ಪುಟ್ಟಿ, ಆಯ್ತು ಆಯಿತು, ಓಕೆನಾ? ಕ್ಲಾಸ್ ಮುಗೀತಾ?
ಹ್ಮ್ ಮುಗೀತು.
ಸರಿ ಆಯಿತು, ಬಿಡೋಣ ಹಂಗಂದ್ರೆ.
ಹ್ಮ್ ಬಾ.
ಆಯಿತು ನಡಿ.
ನಿನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ಹೇ ನಿನ್ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ಜೀವ ಒಂದೇ ಪ್ರಾಣ ಅಂದು ಎಂದು ಬೆರತೈತಿ, ನಿನ ಮಾರಿ ನೋಡಂಗ ಆಗೈತಿ.
ಮಾಲಕರ ನಮಸ್ಕಾರ ರೀ.
ಬರ್ರಪ್ಪ.
ನಮಸ್ಕಾರ ರೀ ಮಾಲಕ್ರ.
ಹಾಂ ಬರ್ಪ ಶಿವ್ಯಾ. ಏನು ಶಂಕ್ರೆ, ಎಲ್ಲ ಆರಾಮದಿರಲ್ಲ?
ಆರಾಮದೀವ್ರಿ. ಫೋನ್ಯಾಗ ಏನಂದ್ರಿ ನಮ್ಗೆ ಶಾಖ ಆತ್ರಿ ಅದು.
ಇರ್ಲಿಪ್ಪ, ಯಾಕಂದ್ರೆ ನನ್ನ ಮಗ ಫಾರಿನ್ದಾಗದ ಹೊರಗೆ ತನಕರ್ ಬರೋಲ್ಲ, ಎಲ್ಲ ಆಸ್ತಿ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ದೆ, ನೆನಪೈತಿಲ್ಲ?
ಹ್ಞೂ ರೀ ಹ್ಞೂ ರೀ ಹಾಂ ನೆನಪೈತ್ರಿ.
ನಾ ಕೊಟ್ಟು ಹೋಗ್ತೀನಪ್ಪ ನಿಮಗೆ. ನೀವು ಬೇರೆಲ್ಲ, ನನ್ನ ಮಗ ಬೇರೆಲ್ಲ.
ಅಲ್ಲಿ ಮಾಲಕರು ಇಷ್ಟು ಜಲ್ದಿ ಇಂಥ ನಿರ್ಧಾರ ಯಾಕೆ ತಗೋತೀರಿ? ನಿಮ್ಮ ಮಗನ ಜಗದಾಗ ನಾವು ಅದೇವಿಲ್ರಿ ನಾವು.
ನಮ್ದೇನೈತಪ್ಪ ಇಲ್ಲಿ, ಮಗ ಅಲ್ಲಿ ನಾವಿಲ್ಲಿ. ಇರ್ಲಿಪ್ಪ, ನಿಮ್ಮ ಅಜ್ಜ ಮುತ್ಯಾರ ಕಾಲಿಂದ ನಮ್ಮ ಗೋಡೌನ್ದಾಗ ದುಡ್ಕೊಂತ ಬಂದಿರಿ ನೀವು. ಫಸ್ಟ್ ಎಲ್ಲ ನಿಮ್ಮ ಹೆಸರು ಬರ್ದಿಟ್ಟಿನಿ, ನೀವೇ ನಡೆಸ್ಕೊಂಡು ಹೋಗ್ಬರ್ರಿ. ನಮ್ಮದು ನಮ್ಮ ಮಗನ ಕಡೆ ಹೋಗ್ಬಿಡ್ತೀನಿ ನಾನು ಫಾರಿನ್ಗೆ, ಅಲ್ಲೇ ಸೆಟ್ ಹಾಕಿನು ಬರ್ರಿ.
ಓ ಏನೂ ಇಲ್ದಂಗೆ ಆಗ್ಬಿಟ್ಟಿತ್ತು ಅವ್ರಿಗೆ.
ಹಾಂ
ಆಸ್ತಿ ಐತಿ, ದುಡ್ಡು ಐತಿ, ಆದ್ರೆ ಮಕ್ಕಳಿಲ್ಲಲ್ಲ.
ನೋಡ್ಕೊಳಾರ ಬೇಡಲ್ಲ ಅವ್ರನ್ನ. ಇದ ಗೋಡನ್ದಾಗ ಕೆಲಸ ಮಾಡ್ತಿದ್ವಿ ನಾವು, ಇದ ಗೋಡಕ್ಕೆ ಮಾಲಕ ಆಗ್ಬಿಟ್ಟು ನೋಡ. ಏನು ಮಾಡ್ತಿ? ನನಗೆ ಈ ಗೋಡನ್ ಬಗ್ಗೆ ಏನೂ ಗೊತ್ತಿಲ್ಲ ದೋಸ್ತ. ನಾ ಕೆಲಸ ಮಾಡವ, ನಿನ್ ಜೊತೆ ಇರವನ, ನೀ ಹೆಂಗಂತಿ ಹಂಗ ನಡ್ಸ್ಕೊಂಡು ಹೋಗೋಣ. ಇದಕ್ಕೇನಂತಿ?
ತಲೆ ಕೆಡ್ಸ್ಕೊಬೇಡ. ಹಾಂ, ಇಟ್ಟು ದಿನ ಆಲ್ರೆಡಿ ದುಡ್ದೇವಂತ ಎಲ್ಲ ವಿಷಯ ನಮ್ಗೆ ಗೊತ್ತಿದ್ದದ ಅದಾವ ಗೋಡನ್ದಾಗ. ಮಾಡಿದೆವು ನಾಡ ನಡ್ಸೋಣಂತ, ಏನು ದೊಡ್ಡಿಗದೈತೆ. ಹಾಂ, ಮಾಲಕರು ನಮ್ಮ ಮ್ಯಾಗ ವಿಶ್ವಾಸ ಇಟ್ಟಾರ, ಅವ್ರ ನಂಬಿಕೆ ಉಳಿಸ್ಕೋಬೇಕು, ಅವ್ರ ಹೆಸರು ಉಳಿಸ್ಬೇಕು. ಹಾಂ, ಜೀವನ ಮುಂದೆ ಚಂದ ಇರ್ತೈತೆ ಬಾ.
ನೋಡು ಮತ್ತೆ ನೀನು ಗೌಡ್ರ ಕತ್ತಿ ಗಿತ್ತಿ ಮಾಡಿ.
ಇಲ್ಲಪ್ಪ, ಹಂಗೇನಿಲ್ಲ, ಎಲ್ಲ ದೇವ್ರು ಕೊಟ್ಟಿದ್ದು.
ಊರಿಗೆ ದೊಡ್ಡ ಗೌಡ್ರ ಅಂತಾರ.
ಅದೆಲ್ಲ ನಮ್ಗೆ ಆಗಿರೋದಲ್ಲ, ದೇವ್ರಿಗೆ ಆಗಿರೋದು. ಕೊಟ್ಟ ನಮ್ಗೆ ಚಂದಾಗಿ ನಡ್ಸ್ಕೊತ ಹೋಗೋಣ ನಡಿ.
ಆಯ್ತಾ?
ಅವ ನಮ್ಮ ಸಂಜೆ ಬಂದ ನಾನು.
ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿ ಎಲ್ಲಿ ಸಿಗ್ತಿ, ನಿನ್ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗ್ತಿ, ನಿನ್ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನುಷ್ಯನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಂದು ಹೋಗಿ ಬೆರತೈತಿ.
ಏನ್ರಿ ಭಾಳ ಬೆರ್ತೈತಿ ಸೇರೈತಿ, ಏನು ಭಾಳ ಜೋರ್ ಇದ್ರಲ್ಲ?
ಅದರಿ ಸಾವ್ಕಾರ, ಹಾಡು ಹಾಡ್ಕೊತ ಹಂಗ ಕೆಲಸ ಮಾಡಾಕತ್ತಿದ್ರಿ.
ಹಾಂ, ಇನ್ನೊಂದು ಕೇಳಿದ್ನಲ್ಲ, ಮದುವೆ ಅದ ಅಂತ ಹೇಳಿದಿ. ಹಾಂ, ಹೇಳಿಲ್ಲಲ್ಲ ಮರೆ ಮದುವೆಗೆ ನೀವು ನಮ್ಗೆ.
ಅದ ಗುಪ್ತಾಗ ಆಗ್ಯಾವ್ರಿ ಒಂದ್ ಸ್ವಲ್ಪ.
ಹೌದಾ? ಆತು ಇರ್ಲಕ್ಕಂತ. ಎಷ್ಟ್ರಿ ತುಂಬಿಗ?
ಎಲ್ಲ ಲೋಡ್ ತುಂಬಿ ನೋಡ್ರಿ ಸಾವ್ಕಾರ.
ಎರಟ್ರೆಗೆ ಅವನ?
ಹ್ಞೂ.
ಈಗ ಅಲ್ಲೊಂದು ಎರಡು ಕಲ್ಲಂಗಡಿ ಎರಟ್ರೆ ಹಾಕ.
ಹಾಂ.
ಎರಡು ಹಾಂ.
ಗಾಡಿ ಇವತ್ತು ಇಲ್ಲಿ ಬಂದಿಲ್ರಿ. ನಾಳೆ ಬೆಳಿಗ್ಗೆ ಬರ್ತೈತೆ ಸರ್.
ಎರಡು ಇಲ್ಲಿ ನವನಗರ ಕಳ್ಸು, ಎರಡು ವಿದ್ಯಾಗಿರಿ ಟ್ರೇ ಕಳ್ಸು.
ಎರಡು ನವನಗರ, ಎರಡು
ವಿದ್ಯಾಗಿರಿಗೆ, ಎರಡು bagalkot ಕಳ್ಸು.
bagalkot.
ಹಾಂ, ಮನೆಗೆ ಹೋಗೋ ಮುಂದೆ ಹಚ್ಚ.
ಕಳಿಸಿ ಫೋನ್ ಹಚ್ತೀನಿ ತಗೋರಿ.
ಮನೆಗೆ ಹೋಗೋ ಮುಂದೆ ಇನ್ನೊಂದು ಎರಡು ಕರ್ಬೂಜು, ಎರಡು ಕಲ್ಲಂಗಡಿ ಒಯ್. ಹಾಂ, ಬೇಕಾಗತ್ತಲ್ಲ ರಾತ್ರಿ.
ಓಯ್
ಏ ಇಲ್ಲ ತಗೋರಿ ಸರ್.
ಹಾಂ,
ಯಾರು ಯಾರು ಎಕ್ಸ್ಟ್ರಾ ಒಯ್ಯಿ, ನಾನು ಬರ್ತೇನೆ ನೋಡಾಕ.
ಹಾಂ, ನೀ ಎದಕ್ಕೆ ಬರ್ತೀವ?
ಇದು ಹಣ್ಣು ಕೊಡಾಕ, ಹಣ್ಣು ಕೊಡಾಕ, ಹಣ್ಣು ಕೊಡಾಕ.
ಏ
ಹಾಂ,
ಇಲ್ಲ
ಆಯ್ತು, ಹಾಂ ಸಿಗೋಣ.
ಆಯ್ತು ಸಾವ್ಕಾರ, ಬರೋಣ.
ಹ್ಞೂ, ಮಾಡಿ ಮುಂದುವರ್ಸು ನಿಂದು.
ಮನಸ್ಸಿನೊಳಗ ಮಡಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಅಂದು ಹಾಗೆ ಬರ್ತೈತಿ.
ಈರುಳ್ಳಿ, ಮೆಣಸಿನ್ಕಾಯಿ, ಟೊಮಾಟೊ ಬರಿ ಬರಿ ಬರಿ. ಪಾಲ್ ಕೆಜಿ ಇಪ್ಪತ್ತು, ಅರ್ಧ ಕೆಜಿ ಮೂವತ್ತು. ಬರಿ ಬರಿ, ಯಾರ್ಯಾರು ಏನೇನ್ ಬೇಕು ಬರಿ ಬರಿ ಬರಿ. ಅಣ್ಣ ಎಷ್ಟು ಬೇಕಣ್ಣ?
ಹಾಕ್ರಿ ಅರ್ಧ ಕೆಜಿ ಬಟಾಟೆ ಹಾಕ್ರಿ, ಅರ್ಧ ಕೆಜಿ ಟಮಾಟೆ ಹಾಕ್ರಿ, ಒಂದ್ ಕೆಜಿ ಬದ್ನೆ ಹಾಕ್ರಿ.
ಅಣ್ಣ ಇರಣ್ಣ, ಎಷ್ಟು ಅರ್ಜೆಂಟ್ ಮಾಡ್ತಿ?
ಇಲ್ರಿ ಅವಸರ ಐತಲ್ರಿ, ಅರ್ಜೆಂಟ್ ಐತ್ರಿ.
ಆ ಇದು ಬೇಡವಾ? ಇದು ಕವರ್ ಹಿಡೀರಿ, ಬೇಗ ಬೇಗ ಹಿಡೀರಿ.
ಟಾಟಾ ಗಾಡಿ
ಹಾ, ಮೆಣಸಿನ್ಕಾಯಿ ಹಾಕ್ಲಾ?
ಮೆಣಸಿನ್ಕಾಯಿ ಬ್ಯಾಡ್ರಿ.
ನನಗೂ ಅದ ವಿಚಿತ್ರ ಬಿಟ್ಟೈತಿ, ಅಟ್ಟು ವಿಶ್ವಾಸ ಇಟ್ಟಾರ ನೋಡವ್ರ ಮಾಲಕರು ನಮ್ಮ ಮ್ಯಾಗ.
ಆದ್ರೂ ಒಳ್ಳೆ ಮನುಷ್ಯ ಅದ ಮಾಲಕ.
ಏ ತಡಿ ತಡಿ ತಡಿ, ಒಂದು ಸ್ವಲ್ಪ ತರ್ಬ ತರ್ಬಸ್, ಇಲ್ಲೇ ತರ್ಬಸ್, ಸ್ವಲ್ಪ ಕಾಯಿಪಲ್ಲೆ ತೊಗೊಳ್ತೀನಿ ತಡಿ.
ಪಾರ್ಟಿ ಜೋರ ಆಗ್ಬೇಕು ನೋಡಿ ಇವತ್ತು.
ಹಾಂ ಮಾಡೋಲ್ಲ. ಹಾಂ ಗಾಡಿ ಒಳಗೆ ಹಾಕೋತೇನೆ ನೋಡಿ ಇನ್ನೊಂದು ಸ್ವಲ್ಪ.
ಅಂತಲ್ಲಿ ನಾನು
ಬಾ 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 ಬಾ. ಹೆಂಗ್ರಿ?
ಏನೇ ತಗೊಂಡ್ರು ಪಾಲ್ ಕೆಜಿ ಇಪ್ಪತ್ತು, ಅರ್ಧ ಕೆಜಿ ಮೂವತ್ತು.
ಕೆ ಜಿ ಮೂವತ್ತು ಮಾಡಿಕೊಡ್ರಲ್ಲ.
ಅರ್ಧ ಕೆ ಜಿ
ಇಲ್ಲ, ಏನ್ ತಗೊಂಡ್ರು ಅಷ್ಟೇ.
ಏ
ಏನ್ ಬೇಕು
ಅಲ್ಲ ಸಿಬ್ಯಾ, ಈ ಧ್ವನಿ ಎಲ್ಲೇ ಕೇಳಿ ನಾನು.
ಎಲ್ಲೇ ನೋಡಿನಿ ಕೇಳಿನಿ. ಹೌದು, ನಾನು ಕೇಳಿಲ್ಲ, ನೋಡಿ ನಾನು ಆಕಿನ ಎಲ್ಲೇ ನೋಡಿ ನೋಡ.
ಮಕ ತೋರ್ಸಂದ್ರೆ ತೋರ್ಸೋಳಾಗ್ಯಾಳ ನೋಡ.
ಕೇಳ ಕೇಳ ಒಂದ್ ಸ್ವಲ್ಪ ಜೋರ್ ಮಾಡಿ ಕೇಳ.
ಅಲ್ಲ ಒಂದು ಸ್ವಲ್ಪ ಟವೆಲ್ ತೆಗೀರಿ, ಮುಖ ನೋಡ್ಬೇಕು.
ನಿಮಗೆ? ಏನ್ ಬೇಕ್ರಿ? ತರಕಾರಿ ತಾನೇ ಬೇಕಾಗಿರೋದು, ಕಾಯಿಪಲ್ಲೆ ಏನ್ ಬೇಕು ತಗೊಂಡ್ ಹೋಗ್ರಲ್ಲ.
ನಿಮ್ಮನ್ನ ನೋಡ್ರೆ ತಗೊಂತೀವಿ, ಕಾಯಿಪಲ್ಲೆ ತೆಗೀರಿ.
ಆಯ್ತು ಹಾಕಿ ಒಂದು ಅರ್ಧ ಕೆ ಜಿ ಮೆಣಸಿನ್ಕಾಯಿ ಹಾಕ್ರಿ.
ಹ್ಮ್ ಏನ್ ಬ್ಯಾಗ್ ತಂದಿರೋ, ಕವರ್ ತಂದಿದ್ರು?
ಅಲ್ಲೇ ನಿಮ್ಮ ಕವರಲ್ಲಿ ಹಾಕೊಡಿ.
ಅದ್ರ ಹಾಕೋಣ, ಅದ್ರ ಹಾಕ್ಲ, ಅದ್ರ ಹಾಕಿಲ್ಲ.
ಹಾಂ ಹಾಕ್ಲಿ ಹಾಕ್ಲಿ ಹಾಕ್ಲಿ.
ನಿಮ್ಮ ಹುಡುಗಿ ಲೇಕಿ
ಬೇಬಿ ಬೇಬಿ ಬೇಬಿ
ಯಾವ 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 ಬೇಬಿ ಯಾವ ಬೇಬಿ ನಿಲ್ಲ ಇಲ್ಲಿ
ಅಲ್ಲ, ನಿಮ್ಮ ಹುಡುಗಿ
ಅಲ್ಲ ನೀನು
ಏನೋ ಒಂದೆ
ತಗೊಂಡೋಗ್ರಿ.
baby ice candy, ice cream, cup ice cream, cauliflower, chocobar ಎಲ್ಲ ಮರ್ತು ಬಿಟ್ಟ?
ಚೌಕಾಬಾರ
ಈಗ ಏನಾತೀಗ?
ಹಾಂ ಹಾಂ ಹಾಂ.
ಏನೋ ಹೊಟ್ಟೆ ಪಡು ದುಡ್ಕೊಂತಿರೋ ದುಡಿಮೆ ಯಾವ್ದಾದ್ರೇನ ಕೆಲಸ ಮಾಡ್ತಾ ಇದೀನಿ ನಾನು.
ನೀನು ಅದನ್ನ ಮಾಡ್ತಿದ್ದಲ್ಲಿ ಶಿವ.
ಅಲ್ಲ ನಾವು ಹೊಟ್ಟೆ ಪಟ್ಟು ದುಡಿಯೋದೇನು ತಪ್ಪಂತ ಏನು ಹೇಳಿಲ್ಲ, ಚೆನ್ನಾಗೇ ಮಾಡ್ತಾಯಿದ್ರ, ಕರೆಕ್ಟಾಗಿ ಮಾಡ್ತಾಯಿದ್ರ.
ಹಾ
ಅದು ಸರಿ, ಮದುವೆ ಗಿದ್ವೆ ಏನಾರು ಆಯ್ತಾ?
ಮದ್ವೆ ಆತಂತ
ಹಾ ನಂಗೆ ಮಲೆ ಮದ್ವೆಯಾಗ ಒಂದ್ ವರ್ಷ ಆಗೈತಿ.
ಓ ಒಂದು ವರ್ಷ ಆಯ್ತು.
ವರ್ಷ ಆತಂತ. ಎಲ್ಲಿ ನೀ ಹೋಗಿಲ್ಲ ನಮ್ಮ ಮದ್ವಿಗೆ?
ಹಾ ಆಯ್ತು.
ಎಲ್ಲಿ ನಿನ್ನ ಗಂಡ?
ಫಾರಿನ್ ಅಲ್ಲಿ ಫ್ರೂಟ್ಸ್ ಮಾಡ್ತಾನ, ದುಬೈಲಿ ಡ್ರೈ ಫ್ರೂಟ್ ಸಪ್ಲೈ ಮಾಡಕ್ ಹೋಗೋಣ.
ಇವ ಡ್ರೈ ಫ್ರೂಟ್ಸ್ ಅಲ್ಲಿ ದುಬೈದ ನೀವೆಲ್ಲ ಇವ
ಓಹೋ ಅದು ಸರಿ, ನಿನ್ನ ಗಂಡ ಎಲ್ಲಿ?
ನನ್ ಗಂಡ ಫಾರಿನ್.
ಹಾಂ
ಏ ಭೀಮವ್ವ, ಏನ್ ಮಾಡತ್ತಿ?
ಅನ್ನಲ್ಲಿ ನೋಡೋ ಮರ ಜಿಂಕ್ ಜಿಂಕ್ ಬರತ್ತಾನ. ಅಯ್ಯೋ ನೋಡಲ್ ಜಿಂಕ್ ಜಿಂಕ್ ಬಂದಂಗ ಅದವ. ಅವ್ನ್ ಕಣ್ ನೋಡೋ, ಕಣ್ ನೋಡೋ ಮಾರ, ಮೀನಿನ ಕಣ್ಣಂತ.
ರಾಜಾ ಹುಲಿ
ಅವ್ನ್ ವಾರಿ ಮೀಸಿ ನೋಡವನ, ಅಲ್ಲಿ ಅವ್ನ ಬಾಡಿ ನೋಡೋ ಮಾರ, ಅವ್ನ darshan ಬಾಡಿ darshan ಎತ್ತ ಮಾರ ನೋಡೋ ಬಾಡಿ ಅಂತ.
ಸಿಕ್ಸ್ ಪ್ಯಾಕ್ ಹೊತ್ಕೊಂಡು ಬರ್ತಾವನೆ. ಹಾಂ ಹಾಂ ಹಾಂ.
ಬಾಡಿ ಬಾಡಿ ಅಂತ.
ಅವ ಚಿಕ್ಕಪ್ಪದನ.
ಏಯ್ ಗಂಡಗ್ ಚಿಕ್ಕಪ್ಪ ಅಂತೆ ನಿಮ್ಮ ಅವನ. ಹಳೆ ಮುದ್ಕೋಡಿ ಹಳೆ ಮುದ್ಕೋಡಿ.
ಏ ಸುಮ್ನೆ ಸುಮ್ನೆ ಜನ ಎಲ್ಲ ನೋಡಕತ್ತಾರ, ನಾನು ಆಮೇಲೆ ಮಾತಾಡ್ತೀನಿ.
ಏನ್ ಜನ ನೋಡ್ತಾರ? ನೀ ಗಂಡಗ್ ಚಿಕ್ಕಪ್ಪ ಅಂದ್ರ ಮಂದಿ ಮಂದಿ ನೋಡಿ ಲಗ್ನಂಗಿಲ್ಲನ?
ಏ ನಾನ್ ನಾನು ಆಮೇಲೆ ಮಾತಾಡ್ತೀನಿ, ಸುಮ್ನೆ ನಿನ್ಗೇನು ಗೊತ್ತಾಗಲ್ಲ.
ಏ ನಿಂಗ್ ಗೊತ್ತಾಗುದು ಸುಮ್ಮನೆ. ಏ ಅವ್ರದೇನ್ ಕೇಳ್ತಿ ಸುಮ್ಮದ್ರಿ.
ಅಲ್ಲ ಗಂಡಗೆ ಚಿಕ್ಕಪ್ಪ ಅಂತಾಳಲ್ಲ ಇವಳು, ಹೆಂಗಂತೆ ನಾನು?
ಹಾ ಮತ್
ಹಾಂ ಹಾಂ ಚೆನ್ನಾಗಿದೆ ಜೋಡಿ ಇಬ್ಬರದು, ತುಂಬ ಚೆನ್ನಾಗಿದೆ ಜೋಡಿ. ಹ್ಞೂ ರಾಜಾ ಹುಲಿ ಜಿಂಕೆ ಥರ ಜಿಕ್ಕೊಂಡು ಜಿಕ್ಕೊಂಡು ಬರ್ತಾನಂತ ಹೇಳಿದ್ರಲ್ಲ, ಇವ್ರೇನವ್ರು?
ವಾ ವಾರಿ ಮೀಸಿ ಮತ್ ಮೀನಿನ ಕಣ್ಣ ನೋಡ್ಲ ಅವನ ಹೆಂಗದನ ರಾಜ ಹುಲಿ
ವಾರಿ ಮೀಸೆ, ಮೀ ಮೀನಿನ ಕಣ್ಣು. ಆ ಹಾ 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 ಸುರ ಸುಂದರ ಹಂಗ.
ಭಾರಿ ಅದ ನೋಡು.
ಹಾ ಸಿಕ್ಸ್ ಪ್ಯಾಕ್ ಅಂತೂ ಚೆನ್ನಾಗಿ ಹೊತ್ಕೊಂಡ್ ಬಂದಿದ್ದಾನೆ.
ದುಬೈದಾಗ ದುಬೈದಾಗ ಬೆಳ್ಸನ ಬಾಡಿ.
ಗುಡ್. ಹಾ ದುಬೈದಲ್ಲಿ ಡ್ರೈ ಫ್ರೂಟ್ಸಾ, ಫಾರಿನಲ್ಲಿ ಫ್ರೂಟ್ಸು.
ಇವ ನೋಡು ಡ್ರೈ ಫ್ರೂಟ್ಸ್.
ಹಾಂ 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 ಹಾಂ
ಇವ ನಮ್ಮ ಮನೆ ಒಂದ್ ನಾಲ್ಕು ಕೆಜಿ ಒಯ್ನಂತ. ಆದ್ರ ಅವ್ನು ನೋಡ್ಲಿ ಜೋಡಿ ಭಾರಿ ಐತಿ.
ಹಾಂ ಅದೇ ಅನುಭವಿಸ್ಬೇಕಲ್ಲ ಮತ್ತೆ.
ನೀನು ಮಾಡಿದ್ದೆ ಎಲ್ಲಿ ಹೋಗತ್ಲಿ?
ಹಾಂ, ನಾವು ನಿಜವಾದ ಪ್ರೀತಿ ಬೆಲೆ ಕೊಡ್ಲಿ ಅಂದ್ರೆ ಇನ್ನೇನಾಗತ್ತೆ ಹೇಳ?
ಇಂಥವ್ರ ಹಿಂಗ ಹೋಗೋದು ಮತ್ತೆ. ಆಯ್ತು ನಡಿ,
ಅನುಭವಿಸ್ಲಿ ಬಿಡು. ಆಯ್ತು, ಚಂದಂಗೆ ಸುಖವಾಗಿ ದುಡ್ಕೊಂಡು ಚೆನ್ನಾಗಿ ಬಾಳ್ಕೊಂಡಿರ್ರಿ, ಆತಿಲ್ಲ? ಜೋಡಿ ಮಾತ್ರ ಇಬ್ಬರದು ಮಸ್ತ್ ಐತಿ.
ಭಾರಿ ಐತಿ.
ಬರ್ಲೇ, ಬಾಯ್. ನಡಿ.
ಏಯ್, ನಿನಗೆ ಮೂರು ಗಂಟೆಗೆ ತಾಳಿ ಕಟ್ಟಿದಿಲ್ಲ, ಎಲ್ಲೈತೆ ತಾಳಿ?
ಅದು ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ ಅಂತ ಮನೇಲಿ ಇಟ್ ಬಂದಿದ್ದೀನಿ.
ಹಾ, ತಗೊಳ್ಳ ನಿನಗೆ.
ಬೇಡ.
ಮತ್ತ ಗಂಡ ಕಟ್ಟಿದ ತಾಳಿ ಇಲ್ಲ, ಮತ್ತೆ ಏನು ಸ್ಕಿನ್ ಇಲ್ಲ, ಅಲರ್ಜಿ ಆಕೈತೆ ನಿನಗೆ?
ಸರಿ ಆಯ್ತು, ನನ್ ಮನೆಗೆ ಹೋದ್ಮೇಲೆ ಹಾಕೊಂತೀನಿ. ನೀನ್ ಸಮಾಧಾನವಾಗಿ ಜಗಳ ಮಾಡ್ಬೇಡ. ಎಲ್ಲರ ಮುಂದೆ ಜನ ಎಲ್ಲ ಹೆಂಗ್ ನೋಡ್ತಾ ಇದಾರೆ.
ನಿನಗೇನು ಕೊಡ್ತೈತಿ? ಮಂದಿ ನೋಡಿ ನಗ್ತಾರ ನಮ್ಮ ನೋಡಿ. ಗಂಡಗ್ ಚಿಕ್ಕಪ್ಪ ಅಂತಿ, ಬುದ್ಧಿಗಡಿ, ಹಳೆ ಬುದ್ಧಿಗಡಿ.
ಸರಿ ಆಯ್ತು. ಏಯ್ ಸುಮ್ನೆ ಇರು, ಮಾತಾಡ್ಬೇಡ.
ಏನು ಏನು?
ಆಯ್ತ್ರಿ, ಓಕೆ, ಸರಿ ಆಯ್ತು, ಸಾರಿ. ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಆಯ್ತಾ?